ಪ್ರೀತಿ ವೀಕ್ಷಕರೇ, SSP scholarship ಯಾರ್ಯಾರಿಗೆ ಎಷ್ಟೆಷ್ಟು ದೊರಕುತ್ತೆ, ಯಾವ ಯಾವ ಡಿಪಾರ್ಟ್ಮೆಂಟ್ ಅಂಡರ್ ಅಲ್ಲಿ ಎಷ್ಟೆಷ್ಟು Scholarship ಸಿಗುತ್ತೆ? ಪ್ರೀತಿ ವೀಕ್ಷಕರೇ, SSP scholarship ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಈ SSP scholarship ಬಗ್ಗೆ ಗೊತ್ತಿದೆ. ಯಾವ ಮನೆಯಲ್ಲಿ ವಿದ್ಯಾರ್ಥಿಗಳು ಇದಾರೋ ಅವರೆಲ್ರಿಗೂ ಕೂಡ ತುಂಬಾ ಉಪಯೋಗ ಆಗ್ತಕ್ಕಂಥ ಒಂದು Scholarship ಪೋರ್ಟಲ್ ಅಂತ ಹೇಳಿದ್ರೆ SSP scholarship portal. ಇದು ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಪೋರ್ಟಲ್ ಆಗಿದ್ದು, ಈ ಪೋರ್ಟಲ್ ಅಂಡರ್ ಅಲ್ಲಿ ತುಂಬಾ ಇಲಾಖೆಗಳು ಕೆಲಸ ಮಾಡ್ತಾ ಇದ್ದಾವೆ. ನಾನು ಕಳೆದ ವಿಡಿಯೋದಲ್ಲಿ ಎಷ್ಟು ಇಲಾಖೆಗಳು ಕೆಲಸ ಮಾಡ್ತಿದ್ದಾವೆ ಅಂತಕ್ಕಂಥದ್ದನ್ನ ಸಂಪೂರ್ಣ ವಿವರನ ಕೊಟ್ಟಿದ್ದೀನಿ. ನೀವೇನಾದ್ರು ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ ಅಥವಾ I card ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಈ ವಿಡಿಯೋದಲ್ಲಿ ಆ ಎಲ್ಲಾ ಡಿಪಾರ್ಟ್ಮೆಂಟು ವಿದ್ಯಾರ್ಥಿಗಳಿಗೆ Scholarship ನ ಒದಗಿಸ್ಕೊಡ್ತಾ ಇದ್ದಾವೆ. SSP scholarship ಅಂತ ಸರ್ಕಾರ ಅದಕ್ಕೆ ದುಡ್ಡನ್ನು ಕೊಡ್ತಾ ಇದೆ. ಆದ್ರೆ ಎಷ್ಟು Scholarship ಬರುತ್ತೆ ವಿದ್ಯಾರ್ಥಿಗಳಿಗೆ, ಯಾವ ಯಾವ ಡಿಪಾರ್ಟ್ಮೆಂಟ್ ಅಂಡರ್ ಅಲ್ಲಿ ಎಷ್ಟೆಷ್ಟು Scholarship ವಿದ್ಯಾರ್ಥಿಗಳಿಗೆ ಸಿಗುತ್ತೆ ಅಂತಕ್ಕಂತ ಮಾಹಿತಿ I think ನಿಮಗ್ ಗೊತ್ತಿಲ್ಲ ಅಂತ ಅನ್ಕೋತೀನಿ. ತುಂಬಾ ಜನ ಕೇಳೋ ವಿಚಾರ ಅಂತ ಹೇಳಿದ್ರೆ, ನಮ್ಗೆ Scholarship ಬರ್ಲಿಲ್ಲ ಅಥವಾ Scholarship ಎಷ್ಟು ಬರುತ್ತೆ ಅಂತಕ್ಕಂತ ವಿಚಾರ. ಆ ದಿಸೆಯಿಂದಾಗಿ ಆ ಒಂದು ಮಾಹಿತಿಯನ್ನ ನಿಮ್ಗೆ ಒದಗಿಸ್ಕೊಡಕ್ಕೆ ಅಂತಾನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡಿ. ಜೊತೆಗೆ ನಾನ್ ಮಾಡ್ತಕ್ಕಂತ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಬಂದ್ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಮರಿಬೇಡಿ. ಬನ್ನಿ ಹಾಗಾದ್ರೆ ವಿದ್ಯಾರ್ಥಿಗಳಿಗೆ ಯಾವ ಯಾವ ಕೋರ್ಸ್ ಮಾಡ್ತಕ್ಕಂತ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು Scholarship ಸಿಗುತ್ತೆ ಅಂತಕ್ಕಂಥದನ್ನ ನೋಡೋಣ. ಪ್ರತಿ ವೀಕ್ಷಕರೇ, SSP scholarship under ಅಲ್ಲಿ ಏನು ಒಂದು 7 ಇಲಾಖೆಗಳು ಕೆಲಸ ಮಾಡ್ತೇವೆ ಅಂತ ಹೇಳದ್ನ, ಆ 7 ಇಲಾಖೆಗಳ ಅಂಡರ್ ಅಲ್ಲಿ ಎಷ್ಟೆಷ್ಟು Scholarship ಸಿಗುತ್ತೆ ಅಂತಕ್ಕಂಥದ್ದನ್ನ ಅದೇ ರೀತಿ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಮೊದಲನೇದು ಸಮಾಜ ಕಲ್ಯಾಣ ಇಲಾಖೆ. ಈ ಇಲಾಖೆ ಅಂಡರ್ ಅಲ್ಲಿ ಅಪ್ಲೈ ಮಾಡ್ತಕ್ಕಂತ ಸ್ಟೂಡೆಂಟ್ಗಳು ನಿಮ್ಗೆ ಯಾರ್ಯಾರು ಅಪ್ಲೈ ಮಾಡ್ತಾರೆ ಅಂತಕ್ಕಂಥದ್ದನ್ನ ಲಾಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಹೇಳಿದ್ದೀನಿ. ಈ ವಿಡಿಯೋದಲ್ಲಿ ಶಾರ್ಟ್ ಅಂಡ್ ಸಿಂಪಲ್ ಆಗಿ ಹೇಳ್ತಾ ಹೋಗ್ತೀನಿ. ಸಮಾಜ ಕಲ್ಯಾಣ ಇಲಾಖೆ ಅಂಡರ್ ಅಲ್ಲಿ ಅಪ್ಲೈ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಅಂದ್ರೆ SC ವಿದ್ಯಾರ್ಥಿಗಳು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂದ್ರೆ up to SSLC or 10th matric ಪೂರ್ವ ವಿದ್ಯಾರ್ಥಿ ವೇತನ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ತರಗತಿ ಮತ್ತು ಲಿಂಗದ ಆಧಾರದ ಮೇಲೆ 1000 ರೂಗಳಿಂದ 7000 ರೂಗಳವರೆಗೆ ಸಹಾಯಧನವನ್ನ ನೀಡಲಾಗತ್ತೆ. ಇನ್ನು ಇದೇ SC ಕುಟುಂಬದಲ್ಲಿ ಸ್ವಚ್ಛತಾ ಕಾರ್ಯದಲ್ಲಿ ಅವರೇನಾದ್ರೂ ಪೋಷಕರು ತೊಡಗಿದ್ರೆ ಮೆಟ್ರಿಕ್ ಪೂರ್ವ ಅಂದ್ರೆ ಅಪ್ ಟು 10ನೇ ತರಗತಿವರೆಗೆ ಮನೆಯಿಂದ ಶಾಲೆಗೆ ಬರುವ ವಿದ್ಯಾರ್ಥಿಗಳಿಗೆ 3500 ಕೊಡ್ಲಾಗುತ್ತೆ. ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ 8000 ಕೊಡ್ಲಾಗುತ್ತೆ. ಇನ್ನು ಇದೇ ಕಮ್ಯುನಿಟಿಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂದ್ರೆ ಆಫ್ಟರ್ SSLC ಅಂತ, ಇಲ್ಲಿ ಅವರು ಯಾವ ಯಾವ ಕೋರ್ಸ್ ಅನ್ನ ತಗೋತಾರೋ ಆ ಕೋರ್ಸ್ ಆಧಾರದ ಮೇಲೆ ಅವರಿಗೆ Scholarship ಬರುತ್ತೆ. ಮನೆಯಿಂದ ಕಾಲೇಜ್ಗೆ ಹೋಗ್ತಕ್ಕಂತ ವಿದ್ಯಾರ್ಥಿಗಳಿಗೆ 2500ರಿಂದ 7000ದವರೆಗೂ ಕೂಡ ವಿದ್ಯಾರ್ಥಿ ವೇತನ ಸಿಗುತ್ತೆ. ಇನ್ನು ಹಾಸ್ಟೆಲ್ ಅಲ್ಲಿರೋ ವಿದ್ಯಾರ್ಥಿಗಳಿಗೆ 4000ರಿಂದ 13,500ವರೆಗೂ ಕೂಡ ಸಿಗುತ್ತೆ. ಇನ್ನು ಬುಡಕಟ್ಟು ಕಲ್ಯಾಣ ಇಲಾಖೆ, ಈ ಇಲಾಖೆ ಅಂಡರ್ ಅಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಅಂದ್ರೆ ST student ಗಳಿಗೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂತ ಹೇಳಿ 1ರಿಂದ 8ನೇ ತರಗತಿ ಓದ್ತಾ ಇದ್ರೆ ವಿದ್ಯಾರ್ಥಿಗಳು 1000 ರೂದಿಂದ 1350 ರೂವರೆಗೆ ಕೊಡ್ತಾರೆ. ಮತ್ತು 9ರಿಂದ 10ನೇ ತರಗತಿ ಓದ್ತಾ ಇದ್ರೆ 3000 ರೂಗಳನ್ನ ಕೊಡ್ತಾರೆ. ಇನ್ನು ಇದೇ ಕಮ್ಯುನಿಟಿಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂದ್ರೆ ಆಫ್ಟರ್ 10th ಅಂತ ಶುಲ್ಕ ಮತ್ತು ಕಡ್ಡಾಯ ಶುಲ್ಕಗಳ ಮರುಪಾವತಿ ಜೊತೆಗೆ, ಅಂದ್ರೆ ಏನು ಶುಲ್ಕವನ್ನ ಕಟ್ಟಿರ್ತಾರೋ ಆ ಒಂದು ಶುಲ್ಕವನ್ನು ಕೂಡ ವಾಪಸ್ ತಗೋಬಹುದು. ಮತ್ತೆ ಕಡ್ಡಾಯ ಶುಲ್ಕ ಅಂದ್ರೆ ಪ್ರತಿಯೊಬ್ಬರು ಕಟ್ಟಲೇಬೇಕಾದಂತ ಶುಲ್ಕಗಳಿರುತ್ತೆ, like examination fee, marks card fee, ಈ ತರದ ಫೀಗಳಿರ್ತವೆ. ಅವುಗಳನ್ನು ಕೂಡ ಒಳಗೊಂಡಂತೆ ಊಟದ ವೆಚ್ಚ ಅಂತಾನು ಕೂಡ ನೀಡ್ಲಾಗುತ್ತೆ. ಎಷ್ಟು ಕೊಡ್ತಾರೆ ಅಂತ ನೀವು ಕೇಳೋದಾದ್ರೆ, ಇವರ ವಾರ್ಷಿಕ ಆದಾಯ 2.5 ಲಕ್ಷ ಅಂದ್ರೆ 2.5 ಲಕ್ಷದ ಒಳಗಡೆ ಇದ್ರೆ ಇವ್ರೇನು ಫೀಸ್ಗಳು ಕಟ್ಟಿರ್ತಾರೋ ಮತ್ತೆ ಊಟದ ಖರ್ಚು ಅಂತ ಇರುತ್ತೋ ಅದನ್ನ ಸಂಪೂರ್ಣವಾಗಿ ವಾಪಸ್ ಕೊಡ್ತಾರೆ. 100% ವಾಪಸ್ ಬರುತ್ತದು. ಇನ್ನು ವಾರ್ಷಿಕ ಆದಾಯ 2.5ರಿಂದ ಅಂದ್ರೆ 2.5 ಲಕ್ಷದಿಂದ 10 ಲಕ್ಷದವರೆಗಿದ್ರೆ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ 50% ಅನ್ನ ಮರುಪಾವತಿ ಮಾಡ್ತಾರೆ. ಅಂದ್ರೆ ಈ ಒಂದು 10 ಲಕ್ಷದವರೆಗೂ ಕೂಡ ಆದಾಯ ಇದ್ದು ಅವರು ಮೆಡಿಕಲ್ ಇಂಜಿನಿಯರಿಂಗ್ ಏನಾದ್ರು ಸೇರಿದ್ರೆ 50% ವಾಪಸ್ ಬರುತ್ತೆ. ಇನ್ನು ಉಳಿದಂತೆ ಬೇರೆ ಬೇರೆ ಕೋರ್ಸ್ ಗಳನ್ನ ಓದ್ತಕ್ಕಂತ ವಿದ್ಯಾರ್ಥಿಗಳಿಗೆ ಅವರ ಕಡ್ಡಾಯ ಶುಲ್ಕಗಳು ಮತ್ತೆ ಇತರೆ ಶುಲ್ಕಗಳು ಮತ್ತೆ ಅವ್ರಿಗೆ ಊಟದ ವೆಚ್ಚ ಅಂತಾನು ಕೂಡ 100% ಅನ್ನ ವಾಪಸ್ ಕೊಡ್ಲಾಗತ್ತೆ. ಇನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಈ ಇಲಾಖೆ ಅಂಡರ್ ಅಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿದ್ಯಾಸಿರಿ ಊಟ ಮತ್ತು ವಸತಿ ವಿದ್ಯಾರ್ಥಿ ವೇತನ ಯೋಜನೆ ಅಂತೇಳಿ ಪ್ರತಿ ಶೈಕ್ಷಣಿಕ ವರ್ಷಕ್ಕೆ 10 ತಿಂಗಳ ಕಾಲ 1500 ರು ಮಾಸಿಕ ಸ್ಟೈಪಂಡ್ ಅನ್ನ ಕೊಡ್ಲಾಗುತ್ತೆ. ಇದು ಅವರ ಊಟ ವಸತಿ ಅಂತ ಹೇಳಿ ಪ್ರತಿ ತಿಂಗಳು ಕೊಡ್ತಾರೆ. ಹಿಂದೆ ಹೇಳಿದ್ದು ನಾನು ವಾರ್ಷಿಕವಾಗಿ, ಇದು ಪ್ರತಿ ತಿಂಗಳು ಕೊಡ್ತಾರೆ. ಇನ್ನು ಇದೇ ಕಮ್ಯುನಿಟಿ ವಿದ್ಯಾರ್ಥಿಗಳಿಗೆ ಶುಲ್ಕ ರಿಯಾಯಿತಿ ಯೋಜನೆ ಅಂತೇಳಿ ಕರ್ನಾಟಕದಲ್ಲಿ ಸರ್ಕಾರಿ ಕೋಟಾದಲ್ಲಿ ಪ್ರವೇಶ ಪಡೆದ ಮತ್ತು ಸ್ನಾತಕೋತ್ತರ ಕೋರ್ಸ್ಗಳಲ್ಲಿರುವ ವಿದ್ಯಾರ್ಥಿಗಳಿಗೆ ಶುಲ್ಕವನ್ನು ಮರುಪಾವತಿ ಮಾಡಿಕೊಡ್ಲಾಗುತ್ತೆ. ಅಂದ್ರೆ ಏನು ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಅಡ್ಮಿಷನ್ ಆಗಿರ್ತಾರೋ ಅಂತವ್ರಿಗೆ ಶುಲ್ಕ ಮರುಪಾವತಿಯನ್ನ ಮಾಡ್ಕೊಡ್ಲಾಗುತ್ತೆ. ಅವ್ರು ಎಷ್ಟು ಕಟ್ಟಿರ್ತಾರೆ ಅಷ್ಟನ್ನ ಮರುಪಾವತಿಯನ್ನಾಗಿ ಮಾಡ್ಕೊಡ್ಲಾಗುತ್ತೆ. ಇನ್ನು ಇದೇ ಕಮ್ಯುನಿಟಿ ವಿದ್ಯಾರ್ಥಿಗಳಿಗೆ ಅಂದ್ರೆ OBC ವಿದ್ಯಾರ್ಥಿಗಳಿಗೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂತ ಕೊಡ್ತಾರೆ. ಪ್ರತಿ ಅರ್ಹ ವಿದ್ಯಾರ್ಥಿಗೆ ವಾರ್ಷಿಕವಾಗಿ 4000 ರು ನೀಡಲಾಗುತ್ತೆ. ಇದು ವಾರ್ಷಿಕವಾಗಿ ಕೊಡ್ತಕ್ಕಂತ ಒಂದು Scholarship. ಇನ್ನು ಇದೇ ವರ್ಗದ ವಿದ್ಯಾರ್ಥಿಗಳು ಮೆಟ್ರಿಕ್ ನಂತರದ ಸ್ಟಡಿ ಏನಾದ್ರೂ ಮಾಡ್ತಾ ಇದ್ರೆ ಅವರ ಕೋರ್ಸ್ ನ ಆಧಾರದ ಮೇಲೆ 5,000ದಿಂದ 20,000ದವರೆಗೂ ಕೂಡ Scholarship ನ ನೀಡಲಾಗುತ್ತೆ. ಇನ್ನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಈ ಕಮ್ಯುನಿಟಿಯ ವಿದ್ಯಾರ್ಥಿಗಳಿಗೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಪ್ರವೇಶ ಶುಲ್ಕವನ್ನ 500 ರೂಪಾಯಿ, ಬೋಧನಾ ಶುಲ್ಕವನ್ನ 350 ತಿಂಗಳಿಗೆ ಅಂದ್ರೆ ಪ್ರತಿ ತಿಂಗಳಿಗೆ, ಮತ್ತು ನಿರ್ವಹಣಾ ಭತ್ಯೆಯಾಗಿ 100ರಿಂದ 600 ರೂಪಾಯಿಗಳನ್ನ ಪ್ರತಿ ತಿಂಗಳಿಗೆ ಕೊಡ್ತಾರೆ. ಇದನ್ನೆಲ್ಲವನ್ನ ನೀವು ಒಟ್ಟಾರೆ ಮಾಡ್ಕೋಬಹುದು. ಒಂದು 500 ರೂಪಾಯಿ, ಒಂದು 350 ಮತ್ತೆ 100ರಿಂದ 600 ಅದು ವೇರಿ ಆಗುತ್ತೆ. ಇಷ್ಟನ್ನು ಕೂಡ ಅವ್ರು ಕ್ಯಾಲ್ಕುಲೇಟ್ ಮಾಡಿ ಒಟ್ಟಾರೆ ಪ್ರತಿ ತಿಂಗಳು ಕೊಡ್ತಾರೆ. ಇನ್ನು ಇದೇ ಕಮ್ಯುನಿಟಿಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನವಾಗಿ ಕೋರ್ಸ್ ಮತ್ತು ತರಗತಿ ಆಧಾರದ ಮೇಲೆ 3,000ದಿಂದ 10,000ದವರೆಗೆ ಶುಲ್ಕ ಮರುಪಾವತಿ ಜೊತೆಗೆ ನಿರ್ವಹಣಾ ಭತ್ಯೆಯನ್ನು ಕೂಡ ಕೊಡ್ಲಾಗುತ್ತೆ. 3,000ದಿಂದ 10,000ದವರೆಗೂ ಕೂಡ ನೀವು ಶುಲ್ಕವನ್ನು ಕಟ್ಟಿದ್ರೆ ಮರುಪಾವತಿ ಆಗುತ್ತೆ. ಜೊತೆಗೆ ಒಂದಷ್ಟು ನಿರ್ವಹಣಾ ಭತ್ಯೆ ಎಂಬುದಾಗಿ ಕೊಡ್ತಾರೆ. ಇನ್ನು ತಾಂತ್ರಿಕ ಶಿಕ್ಷಣ ಇಲಾಖೆ, ಈ ಇಲಾಖೆಯಲ್ಲಿ SC ST ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಮತ್ತು ಇಂಜಿನಿಯರಿಂಗ್ ಡಿಪ್ಲೊಮೊ ಶುಲ್ಕ ಮರುಪಾವತಿಯನ್ನು ಮಾಡಲಾಗುತ್ತೆ. ಸಂಪೂರ್ಣ ಕೋರ್ಸ್ ಶುಲ್ಕ ಮರುಪಾವತಿ ಆಗುತ್ತೆ. ಇಲ್ಲಿ ಡಿಪ್ಲೊಮೊ ಮಾಡ್ತಾ ಇರೋರು, ಇಂಜಿನಿಯರಿಂಗ್ ಮಾಡ್ತಾ ಇರ್ತಕ್ಕಂಥ SC ST ಸ್ಟೂಡೆಂಟ್ಗಳು ಅಪ್ಲೈ ಮಾಡಿದ್ರೆ ಈ ಇಲಾಖೆ ಅಂಡರ್ ಅಲ್ಲಿ ಅವ್ರಿಗೆ ಏನ್ ಶುಲ್ಕವನ್ನು ಕಟ್ಟಿರ್ತಾರೋ ಆ ಸಂಪೂರ್ಣ ಶುಲ್ಕವನ್ನ ಮರುಪಾವತಿ ಮಾಡ್ಕೊಡ್ಲಾಗತ್ತೆ. ಇನ್ನು ವೈದ್ಯಕೀಯ ಶಿಕ್ಷಣ ಇಲಾಖೆ, ಇಲ್ಲಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂದ್ರೆ ಏನು 10th pass ಆದ ಮೇಲೆ ಮೆಡಿಕಲ್ ಕೋರ್ಸ್ ಗಳಿಗೆ ಸೇರ್ತಾರೋ ಅದು PUC ಆಗ್ಬೋದು ಅಥವಾ ಏನಾದ್ರು ಪ್ಯಾರಾಮೆಡಿಕಲ್ ಕೋರ್ಸ್ ಗಳಾಗ್ಬೋದು. ಈ ರೀತಿನಲ್ಲಿ 10th PUC ಆದ್ಮೇಲೆ ಸೇರ್ತಕ್ಕಂಥ ಕೋರ್ಸ್ಗಳಿದಾವ. ಇಲ್ಲಿ ಸ್ಟಡಿ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಮತ್ತು ಖಾಸಗಿ ಕಾಲೇಜುಗಳು ಎರಡಕ್ಕೂ ಅಂತ ಹೇಳ್ತಾರೆ. ಅಂದ್ರೆ ಸರ್ಕಾರಿ ಕಾಲೇಜಲ್ಲಿ ಇರ್ಬೋದು ಅವರು ಅಥವಾ ಖಾಸಗಿ ಕಾಲೇಜಲ್ಲಿ ಅಂದ್ರೆ ಪ್ರೈವೇಟ್ ಕಾಲೇಜಲ್ಲಿ ಇರ್ಬೋದು, ಎರಡಕ್ಕೂ ಸೇರಿದಂತೆ ಸಂಪೂರ್ಣ ಶುಲ್ಕವನ್ನ ಮರುಪಾವತಿ ಮಾಡ್ಕೊಡ್ಲಾಗುತ್ತೆ. ಅವರು ಮೆಡಿಕಲ್ಗೆ ಎಷ್ಟು ಶುಲ್ಕವನ್ನ ಕಟ್ಟಿರ್ತಾರೋ ಅಷ್ಟು ಶುಲ್ಕವನ್ನ ಮರುಪಾವತಿ ಅಂದ್ರೆ ವಾಪಸ್ ಕೊಡ್ಲಾಗುತ್ತೆ. ಎಷ್ಟೋ ಮಂದಿ ನಮ್ಗೆ ಫೀಸ್ ಕಟ್ಟೋಕ್ ಆಗೋದಿಲ್ಲ, ಆ ದಿಸೆಯಿಂದಾಗಿ ನಾನು ಮೆಡಿಕಲ್ ಮಾಡಲ್ಲ ಅಂತಕ್ಕಂತ ವಾದವನ್ನು ಕೂಡ ನಾನು ನೋಡಿದ್ದೀನಿ. ಇಲ್ಲಿ ನೀವು ಕಟ್ಟಂತ ಫೀಸ್ ಅನ್ನ ಸಂಪೂರ್ಣವಾಗಿ ವಾಪಸ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆ ದಿಸೆಯಿಂದಾಗಿ ಯಾಕೆ ಆ ಸೌಲಭ್ಯವನ್ನು ಪಡ್ಕೋಬಾರ್ದು ಅಂತಕ್ಕಂಥದ್ದು ನನ್ನ ವಾದ. ಎಷ್ಟೋ ಮಂದಿಗೆ Scholarship ಸಿಗುತ್ತೆ ಅಂತಕ್ಕಂಥದ್ದು ಗೊತ್ತಿರಲ್ಲ, ಅವರು ಈ ತರದ ಮಾತನಾಡ್ತಾ ಇರ್ತಾರೆ. ಆ ದಿಸೆಯಿಂದಾಗಿ ಇಲ್ಲಿ ಅಪ್ಲೈ ಮಾಡಿ ಸಂಪೂರ್ಣ ಕಟ್ಟಂತ ಫೀಸ್ ಅನ್ನ ವಾಪಸ್ ತಗೋಬಹುದು. ಇನ್ನು ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ, ಈ ವರ್ಗದ ಅಂಡರ್ ಅಲ್ಲಿ ಸಂದೀಪಿನಿ ವಿದ್ಯಾರ್ಥಿ ವೇತನ ಯೋಜನೆ ಅಂತಕ್ಕಂತ ಒಂದು ಯೋಜನೆ ಇದೆ. ಶುಲ್ಕಗಳ ಸಂಪೂರ್ಣ ಮರುಪಾವತಿ. ಏನೋ ವಿದ್ಯಾರ್ಥಿಗಳು ಶಾಲೆಗೆ ಸೇರಿದ ಮೇಲೆ ಅಥವಾ ಕಾಲೇಜಿಗೆ ಸೇರಿದ ಮೇಲೆ SSP under ಅಲ್ಲಿ ಈ ಕಮ್ಯುನಿಟಿ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ತಾರೋ ಅವ್ರಿಗೆ ಅವ್ರು ಕಟ್ಟಿರ್ತಕ್ಕಂಥ ಫೀಸ್ ಅನ್ನ ಸಂಪೂರ್ಣವಾಗಿ ವಾಪಸ್ ಕೊಡುವ ಯೋಜನೆ ಇದಾಗಿದೆ. ಇದಿಷ್ಟೇ ಅಲ್ಲದೆ ಮತ್ತೊಂದು ಇಲಾಖೆಯಲ್ಲೂ ಕೂಡ Scholarship ಸಿಗ್ತಾ ಇದೆ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಂತಕ್ಕಂಥದ್ದು. ಇಲ್ಲಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನವಾಗಿ ಮಾಸಿಕ ನಿರ್ವಹಣಾ ವೆಚ್ಚ ಮನೆಯಿಂದ ಆಗಮಿಸುವ ವಿದ್ಯಾರ್ಥಿಗಳಿಗೆ 500, ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ 800, ಜೊತೆಗೆ ಪುಸ್ತಕ ಅನುದಾನ ಅಂತೇಳಿ 1000 ರೂಪಾಯಿ ಕೊಡ್ಲಾಗುತ್ತೆ. ಮತ್ತು ವಿಕಲಾಂಗ ಭತ್ಯೆ ಅಂತೇಳಿ 2000ದಿಂದ 4000 ರೂಪಾಯಿವರೆಗೂ ಕೂಡ ಕೊಡ್ಲಾಗುತ್ತೆ. ಇನ್ನು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನವಾಗಿ ಮಾಸಿಕ ನಿರ್ವಹಣಾ ಭತ್ಯೆ ಅಂತೇಳಿ 550 ರಿಂದ 1600 ರೂವನ್ನ ಕೊಡ್ಲಾಗುತ್ತೆ. ವಾರ್ಷಿಕ ವಿಕಲಾಂಗ ಭತ್ಯೆ ಅಂತೇಳಿ 2000ದಿಂದ 4000 ಕೊಡ್ಲಾಗುತ್ತೆ. ಮತ್ತು ಯಾವ್ದು ಕಡ್ಡಾಯ ಶುಲ್ಕ ಅಂತ ಕಟ್ಟಿರ್ತಾರೋ ಆ ಒಂದು ಕಡ್ಡಾಯ ಶುಲ್ಕವನ್ನು ಕೂಡ ಮತ್ತೆ ವಾಪಸ್ ಮರುಪಾವತಿಯನ್ನ ಮಾಡ್ಲಾಗುತ್ತೆ. ಪ್ರೀತಿಯ ವೀಕ್ಷಕರೇ, ಈ Scholarship ಎಷ್ಟು ಬರುತ್ತೆ ಏನು ಅಂತಕ್ಕಂಥ ವಿಚಾರಗಳೇ ಎಷ್ಟೋ ಮಂದಿಗೆ ಗೊತ್ತಿರಲ್ಲ. ಆ ದಯಮಾಡಿ ಎಲ್ಲರಿಗೂ ಗೊತ್ತಾಗ್ಲಿ, ಕರ್ನಾಟಕದಾದ್ಯಂತ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೆ ಇನ್ಯಾವ್ದು ವಿಚಾರ ನಿಮಗ್ ಬೇಕು ಮತ್ತೆ ಈ ವಿಡಿಯೋ ಏನ್ ಅನ್ನಿಸ್ತು ತಪ್ಪು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.